Duryodhana ಮಹಾಭಾರತದ ಪ್ರಮುಖ ಪಾತ್ರದಲ್ಲಿ ಒಬ್ಬನು, ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣನಾಗಿದ್ದವನು. Duryodhana ಒಬ್ಬ ಪರಾಕ್ರಮಿ, ಛಲಕ್ಕೆ ಮತ್ತೊಂದು ಹೆಸರೇ ಸಾರ್ವಭೌಮ Duryodhana. ಕೆಲವರು ಅವನನ್ನು ಸುಯೋಧನ, Duryodhana, ಅವನಿಗೆ ದುರಹಂಕಾರ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಕರೆಯುತ್ತಾರೆ. ಇತ್ತೀಚೆಗಂತೂ ದೇವರಿಗೆ ಮಾತ್ರವಲ್ಲ, ಮನುಷ್ಯರಿಗೂ ಸಹ ದೇವಾಲಯಗಳನ್ನು ಕಟ್ಟುವಂತಹ ಟ್ರೆಂಡ್ ಬಂದು ಸುಮಾರು ವರ್ಷಗಳಾಗಿದೆ. ತಮ್ಮ ನೆಚ್ಚಿನ ರಾಜಕಾರಣಿ, ಸಿನಿಮಾ ನಟರು ತಮಗೆ ಇಷ್ಟವಾದವರನ್ನು ದೇವರಂತೆ ಕಾಣುವ ಸಂಸ್ಕೃತಿ ಜನರಲ್ಲಿ ಬಹುಬೇಗನೆ ಬಂದೋಗಿದೆ. ತಮಿಳುನಾಡು, ಆಂಧ್ರದಲ್ಲಂತೂ ತಮ್ಮ ನೆಚ್ಚಿನ ನಟ ನಟಿಯರಿಗೆ ದೇವಾಲಯಗಳನ್ನು ಕಟ್ಟಿದ್ದು ಆಗಿದೆ. ಆದರೆ ದೇವರ ನಾಡು ಕೇರಳದಲ್ಲಿ ದುರ್ಯೋಧನನ ದೇವಾಲಯವು ಭಕ್ತಿಗೆ ಹೊಸ ಅರ್ಥವನ್ನು ಕೊಡುತ್ತಾ ಇದೆ. ರಾವಣ, ಕುಂಭಕರ್ಣರಂಥ ಹೆಸರಿನಲ್ಲಿ ದೇವಸ್ಥಾನಗಳಿದ್ದಂತೆ ಕೇರಳದಲ್ಲಿ Duryodhana ಮತ್ತು ಶಕುನಿಯ ಹೆಸರಿನಲ್ಲಿ ದೇವಸ್ಥಾನವಿದೆ. ಅಷ್ಟಕ್ಕೂ ಮಹಾಭಾರತದ ದುರ್ಯೋಧನನಿಗೂ ಕೇರಳಕ್ಕೂ ಏನು ಸಂಬಂಧ ಅಂತ ನೋಡೋದಾದ್ರೆ, ಕೇರಳದಲ್ಲಿ ಕುರ್ವ ಅನ್ನೋ ಜನಾಂಗದವರಿದ್ದಾರೆ. ತಮ್ಮ ಜನಾಂಗಕ್ಕೆ ಕುರ್ವ ಅಂತ ಹೆಸರು ಬರೋದಕ್ಕೆ ಕಾರಣವೇ Duryodhana ಎಂಬುದು ಈ ಜನಾಂಗದ ಬಲವಾದ ನಂಬಿಕೆ. ಕುರ್ವ ಜನಾಂಗದ ಈ ನಂಬಿಕೆಯ ಹಿಂದೆಯೂ ಒಂದು ಕಥೆ ಇದೆ. ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ Duryodhana ಮತ್ತು ಅವನ ಜೊತೆ ಇದ್ದವರು ಕೇರಳಕ್ಕೆ ಬಂದಿದ್ದರಂತೆ. ಆ ಸಂದರ್ಭದಲ್ಲಿ ಕುರ್ವ ಜನಾಂಗದವರು ಸುಯೋಧನನಿಗೆ ಆತಿಥ್ಯ ನೀಡಿ ಸತ್ಕರಿಸಿದರು. ಇದರಿಂದ ಸಂತೋಷಗೊಂಡ ಸುಯೋಧನ ತನ್ನ ವಂಶದ ಹೆಸರಿನಲ್ಲೇ ನಿಮ್ಮ ವಂಶ ಬೆಳೆಯಲಿ ಎಂದು ಹಾರೈಸಿದನಂತೆ. ಜೊತೆಗೆ ಒಂದಿಷ್ಟು ಭೂಮಿಯನ್ನು ಕೂಡ ಅವರಿಗೆ ದಾನ ಮಾಡಿದನಂತೆ. ಆದ್ದರಿಂದ Duryodhana ಕೇರಳಕ್ಕೆ ಭೇಟಿ ನೀಡಿದ ನೆನಪಿಗಾಗಿ Duryodhana ನೀಡಿದ ಭೂಮಿಯಲ್ಲಿಯೇ ಆತನಿಗೆ ಒಂದು ಭವ್ಯ ದೇಗುಲವನ್ನು ಈ ಕುರ್ವ ಜನಾಂಗದವರು ನಿರ್ಮಿಸಿದ್ದಾರೆ. ಆದರೂ ಸಹ ಸಾಕಷ್ಟು ಮಂದಿ ಪಾಂಡವರಿಗಿಂತಲೂ ಕೌರವರನ್ನೇ ಮೆಚ್ಚಿಕೊಳ್ಳುತ್ತಾರೆ. ದುರ್ಯೋಧನನಿಗೆ ಕೇರಳದ ಕೊಲ್ಲಂ ಜಿಲ್ಲೆಯ ಪೂರ್ವಾಜಿಯಲ್ಲಿ ದೇವಸ್ಥಾನವಿದೆ. ದಿನದ 24 ಗಂಟೆಗಳ ಕಾಲ ತೆರೆದಿರುವ ಈ ದೇವಾಲಯವು ಎಲ್ಲಾ ಜಾತಿ ಮತ್ತು ಧರ್ಮದ ಭಕ್ತರನ್ನು ಸ್ವಾಗತಿಸುತ್ತದೆ. ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ. ಧನ್ಯವಾದಗಳು.